ಬೆಂಗಳೂರಲ್ಲಿ ಮನೆ ಕಟ್ಟಿಸ್ತಾ ಇದ್ದೀರಾ ಇಲ್ಲ ಅಪಾರ್ಟ್ಮೆಂಟ್ ತೊಗೊಂಡಿದ್ದೀರಾ? ಖಾಲಿ ಮನೆ ನಮ್ಮ ಕೈಯಲ್ಲಿ ಕೊಡಿ, ಇದೇ ರೀತಿ ಲಕ್ಸುರಿಯಾಗಿ ಮಾಡಿ 45 ದಿನದಲ್ಲಿ ನಿಮ್ಗೆ ವಾಪಸ್ ಕೊಡ್ತೀವಿ ಸರ್. ಒಂದಲ್ಲ ಎರಡಲ್ಲ 35 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ ಸರ್. ಇದೇ ರೀತಿ ಲಕ್ಸುರಿ ಇಂಟೀರಿಯರ್ಸ್ ಬೇಕಂದರೆ ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ, ನಮ್ಮ ಕಂಪ್ನಿ ಹೆಸರು ಬಂದು the spacious studio ಅಂತ. ನಮ್ಮದು basically interior firm Bangalore based. So ನಮ್ಮದು 8 years old firm. ಇದುವರೆಗೂ ಒಂದು 300 ಪ್ರಾಜೆಕ್ಟ್ಸ್ ಪ್ಲಸ್ ಮಾಡಿದ್ದೀವಿ ಬ್ಯಾಂಗ್ಳೂರ್ ಲೊಕೇಶನಲ್ಲಿ. ಈಗ ನಾವಿರೋದು ಬಂದು JP Nagar 8th face. So ನಾವಿವಾಗ TV unit living ಏರಿಯಾದಲ್ಲಿದ್ದೀವಿ. ಇಲ್ಲಿ ಬಂದು ಒಂದು TV unit ಮಾಡಿದ್ದೀವಿ ಸರ್. ಸೊ TV unit ಬಂದು ಫ್ಲೋರ್ ಟು ಸೀಲಿಂಗ್ ಕಾನ್ಸೆಪ್ಟ್ ಇದು, ಓಕೆನಾ? ಸೊ ಇದು ಬಂದು ಬ್ಯಾಕ್ಗ್ರೌಂಡ್ ಫುಲ್ ರಾಫ್ಟರ್ಸ್ ಹಾಕಿದ್ದೀವಿ. ಇಲ್ಲೊಂದು ಮಾರ್ಬಲ್ ಕಲರ್ ಫಿನಿಶ್ ಲ್ಯಾಮಿನೇಟ್ ಹಾಕಿದ್ದೀವಿ. ವುಡ್ ಟೆಕ್ಸ್ಚರ್ ಕೊಟ್ಟಿದ್ದೀವಿ, ಮತ್ತು ಇಲ್ಲಿ ವುಡ್ ಗ್ಲಾಸಿ ಲ್ಯಾಮಿನೇಟು. ಸೊ ಇಲ್ಲಿ ಬಂದು ಟ್ರಿಪಲ್ ಕಲರ್ ಕಾಂಬಿನೇಷನ್ ಮಾಡಿದ್ದೀವಿ ಸರ್. ನಾವೆಲ್ಲ ಬಜೆಟಲ್ಲೂ ಮಾಡ್ತೀವಿ ಸರ್. ನಾನೀಗ ಹೇಳ್ದಂಗೆ ನಮ್ಮದ್ರಲ್ಲಿ 3 ಪ್ಯಾಕೇಜ್ ಇದೆ. ಸೊ ಬಜೆಟ್ ವೈಸು ನಾವು ಕ್ವಾಲಿಟಿ ಆಫ್ ಮೆಟೀರಿಯಲ್ಸ್ನ ಚೇಂಜ್ ಮಾಡ್ತೀವಿ. ಸೊ ಅದು ಬಿಟ್ಟು ವರ್ಕ್ ಕ್ವಾಲಿಟಿ ಎಲ್ಲ ಸೇಮ್ ಇರುತ್ತೆ. ಅದು ಬಿಟ್ಟು ಲೈಕ್ ಹಾರ್ಡ್ವೇರಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಚೇಂಜ್ ಇರುತ್ತೆ. ಸೊ ಕ್ಲೈಂಟ್ಸ್ ಯಾರೇ ಆಗಲಿ ಅವ್ರಿಗೆ ಬಜೆಟ್ ಇಷ್ಟೇ ಇದೆ ಅಂತ ಹೇಳಿದ್ರೆ ನಾನು ಆ ಬಜೆಟ್ಗೆ ಫಿಟ್ ಮಾಡ್ಕೊಡ್ತೀನಿ ಸರ್. ಸೊ ನೆಕ್ಸ್ಟು ಕಿಚನ್ ತೋರಿಸ್ತೀನಿ ಸರ್. ಸೊ ಕಿಚನ್ಗೆ ಹೋಗೋಕೆ ಮುಂಚೆ ಇಲ್ಲೊಂದು ಪ್ಯಾನ್ಲಿಂಗ್ ಮಾಡಿದ್ದೀವಿ. ಸೊ ಇದು ಪ್ಯಾನ್ಲಿಂಗ್ ಬಂದು ಇದು ಮೇಯ್ನ್ ಇನ್ನೊಂದು ಏನಂದರೆ completely modular finish sir. Handmade ಯಾವುದೂ ಇಲ್ಲ, ಎಲ್ಲ ಮಾಡ್ಯುಲರ್ ಫಿನಿಶ್. ಫ್ಯಾಕ್ಟ್ರಿಲಿ ರೆಡಿಯಾಗಿ ಬಂದು ಇಲ್ಲಿ ಜಸ್ಟ್ ಇನ್ಸ್ಟಾಲೇಷನ್ ಮಾತ್ರ ಆಗುತ್ತೆ. ಸೊ ಇಲ್ಲಿ ಬಂದು ಒಂದು ಓಪನ್ ಶೆಲ್ಫ್ಸ್ ಕೊಟ್ಟಿದ್ದೀವಿ, ಅದಕ್ಕೆ ಮತ್ತೆ ಸ್ಪಾಟ್ ಲೈಟ್ಸ್ ಕೊಟ್ಟಿದ್ದೀವಿ. ಫ್ರಂಟಲ್ಲಿ ಒಂದು ಗ್ಲಾಸ್ ಹಾಕಿದ್ದೀವಿ ಸರ್, ಸೊ that ಈ ಕಡೆ ಇಟ್ಟಿರೋ ಐಟಮ್ ಆ ಕಡೆ ಬೀಳೋದು ಬೇಡ. ಮತ್ತು ಡೆಕೋರೋ ಆಗುತ್ತೆ, ಸೊ ಶೋಕೇಸ್ ಥರ ಆಗುತ್ತೆ. ಮತ್ತು ಇದು ಬಂದು ಕಿಚನ್ ಸರ್. ಈ ಕಿಚನ್ ಸೆಟಪ್ ಕಂಪ್ಲೀಟ್ ಆಗಿ ಬಂದು ಅಕ್ರಲಿಕ್ ಕಿಚನ್ನು. ಸೊ ನೀವು ನೋಡ್ಬೋದು ಸರ್, ಇಲ್ಲಿ ಪ್ರೊಫೈಲ್ ಶಟರ್ಸ್ ಕೊಟ್ಟಿದ್ದೀವಿ. So rose gold profile shutters with fluted glass ಕೊಟ್ಟಿದ್ದೀವಿ. ಮತ್ತು ಮೇಲ್ಗಡೆ ಬಂದು ಇದು ಕಂಪ್ಲೀಟ್ಲಿ ಸಿಂಗಲ್ ಕಲರ್ ಕಾನ್ಸೆಪ್ಟು ಅಕ್ರಲಿಕ್ಕಲ್ಲಿ. ಸೊ ಸ್ಪಾರ್ಕಲ್ ಸೀರೀಸು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಸರ್, ಫುಲ್ ಶೈನಿ ಇರುತ್ತೆ ಮೆಟೀರಿಯಲ್.
ಈ ಥರ ಕೊಟ್ಟಿರೋದು ಕಾರಣ
ಸೆಲೆಕ್ಷನ್ ಸರ್ ಆ್ಯಕ್ಚುಲಿ. ಸೊ ಇದೆಲ್ಲ ಪ್ರೀಮಿಯಂ ಕಲೆಕ್ಷನಲ್ಲಿ ಬರುತ್ತೆ. ಸೊ ಇದೆಲ್ಲ ಅಕ್ರಲಿಕ್ ಲ್ಯಾಮಿನೇಟ್ಸ್, ಆ್ಯಂಟಿ ಸ್ಕ್ರಾಚ್ ಬರುತ್ತೆ ನಿಮಗೆ. ಸೊ ನಮ್ಮದು ಉಗುರೆಲ್ಲ ಏನು ಬೀಳಲ್ಲ, I mean ನಾವು ಡೈಲಿ ಯೂಸಲ್ಲಿ ಏನು ಇದು ಮಾಡ್ತೀವಿ ಅದೆಲ್ಲ ಏನು ಬೀಳಲ್ಲ ಸರ್. ಸೊ ಅವಾಯ್ಡ್ ಮಾಡುತ್ತೆ. ಮತ್ತು ಒಳಗಡೆ ಬಂದು ಡಸ್ಟ್ಬಿನ್ ಹೋಲ್ಡರ್ ಕೊಟ್ಟಿದ್ದೀವಿ. ಕಿಚನಲ್ಲಿ main accessories sir with cutlery. ಕೆಳಗಡೆ ಬಂದು ಇದೆರಡು ಸ್ಟೋರೇಜು ಸರ್.
ಇದೆಲ್ಲ ನಿಮ್ಮದೇ ಸೆಲೆಕ್ಷನ್ ಸರ್ ಇದು?
ಇದೆಲ್ಲ ಹೌದು ಸರ್, ಇದೆಲ್ಲ ಡಿಫಾಲ್ಟ್ ಬರುತ್ತೆ ಕ್ಲೈಂಟಿಗೆ. ಮತ್ತು ಇಲ್ಲೊಂದು ಬಾಟ್ಲ್ ಪುಲ್ಲೌಟ್ ಬರುತ್ತೆ. ಲಾಸ್ಟಲ್ಲಿ ವಿಕಾ ಬಾಸ್ಕೆಟ್ ಕೊಟ್ಟಿದ್ದೀವಿ ಸರ್.
ಏನು ಸರ್ ಇದು?
ಇದು ಆನಿಯನ್ ಟೊಮೆಟೊ ಬಾಸ್ಕೆಟ್ಸ್ ಅಂತ.
ಹಾಂ,
ಸೊ ಇದು ಕೊಟ್ಟಿದ್ದೀವಿ. ಇದು ಓಪನ್ ಸ್ಪೇಸಲ್ಲಿರುತ್ತೆ. ಸೊ ಮೇಲ್ಗಡೆ ಲಾಫ್ಟ್ ಮಾಡಿದ್ದೀವಿ ಮತ್ತು ಮಿಡಲ್ ಯೂನಿಟ್ ಕೊಟ್ಟಿದ್ದೀವಿ ಸರ್. ಹಾಂ ಸರ್, ಇದು ಯುಟಿಲಿಟಿ ಏರಿಯಾ ಆ್ಯಕ್ಚುಲಿ. ಸೊ ಇಲ್ಲಿ ಬಂದರೆ ಒಂದು ಸಿಂಕ್ ಏರಿಯಾ ಮಾಡಿದ್ದೀವಿ. ಸೊ ಸಿಂಕ್ ಏರಿಯಾದಲ್ಲಿ ಬಂದು ಒಂದು ಶಟರ್ ಕೊಟ್ಟಿದ್ದೀವಿ ವಿತ್ ಇಲ್ಲಿ ಡಸ್ಟ್ಬಿನ್ ಹೋಲ್ಡರ್ ಇಲ್ಲೊಂದಿದೆ. ಸೊ ಒಳಗಡೆ ಬರೀ ಸಣ್ಣ ಪುಟ್ಟ ಪಾತ್ರೆ, ಇಲ್ಲಿ ದೊಡ್ಡ ಪಾತ್ರೆ ತೊಳ್ಕೊಳಕ್ಕೆ ಈಸಿ ಆಗುತ್ತೆ. ಮತ್ತು ಕ್ಲಾತ್ ಹ್ಯಾಂಗರ್ ಇದೆ ಇಲ್ಲಿ. ಸೊ ಇದು ನಾವೇ ಹಾಕ್ಕೊಟ್ಟಿರೋದು ಸರ್. ನೆಕ್ಸ್ಟ್ ಕಿಡ್ಸ್ ಬೆಡ್ರೂಮ್ ಹೋಗೋಣ. ಹಾಂ, ಸೊ ಅದಕ್ಕೆ ಮುಂಚೆ ಇಲ್ಲೊಂದು ಪ್ಯಾನ್ಲಿಂಗ್ ಮಾಡಿದ್ದೀವಿ ಸರ್. ಹಾಂ ಸರ್, ಇವಾಗ ನಾವು ಕಿಡ್ಸ್ ಬೆಡ್ರೂಮಲ್ಲಿದ್ದೀವಿ. ಸೊ ಇಲ್ಲಿ ಬಂದು ಟ್ರಿಪಲ್ ಡೋರ್ ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದೀವಿ. ಮತ್ತು ಲಾಫ್ಟ್ ಕವರ್ ಮಾಡಿದ್ದೀವಿ. ವಾಲ್ ಟು ವಾಲ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಸೊ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್. ಸೊ ಇಲ್ಲಿ ಬಂದು ಸೆನ್ಸಾರ್ ಲೈಟ್ಸ್ ಕೊಟ್ಟಿದ್ದೀವಿ.
Dressing table ಒಳಗಡೆನೇ ಇರುತ್ತೆ ಸರ್. ಸೊ ಯೂಶಲಿ ಏನಕ್ಕಂದರೆ ಡ್ರೆಸ್ಸಿಂಗ್ ಟೇಬಲ್ ಈಚೆ ಕಾಣಿಸ್ಬಾರ್ದು ಅಂತ ಎದ್ದಿದ ತಕ್ಷಣ ಮತ್ತು ಒಳಗಡೆ ಸ್ಟೋರೇಜ್ ಕೊಟ್ಟಿರ್ತೀವಿ ಸರ್. ಇದು ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಕಾಟ್ ಮಾಡಿದ್ದೀವಿ. ಇದು ಬಂದು ಆ್ಯಕ್ಚುಲಿ ಅಪ್ಲಿಫ್ಟರ್ ಕಾಟು. ಸೊ ಸ್ಟೋರೇಜ್ ಇರುತ್ತೆ ಒಳಗಡೆ ಫುಲ್ಲು. ಸೊ ಫುಲ್ ಸ್ಟೋರೇಜ್ ಇರುತ್ತೆ ವಿತ್ ಮ್ಯಾಟ್ರಸ್ ಹಂಗೆ ಲಿಫ್ಟ್ ಮಾಡ್ಬೋದು ಇದನ್ನು. ಕಸ್ಟಮೈಸಬಲ್ ಸರ್, ಕ್ಲೈಂಟಿಗೆ ಕಂಪ್ಲೀಟಾಗಿ ಹೇಗೆ ಬೇಕೋ ಹಾಗೆಲ್ಲ ಕಸ್ಟಮೈಸ್ ಮಾಡಿರ್ತೇವೆ. ಸೊ ಇಂಟರ್ನಲ್ ಡಿಸೈನ್ ಇಲ್ಲೊಂದು ಸಿಂಗಲ್ ಡ್ರಾ ಕೊಟ್ಟಿದ್ದೇವೆ. ಅಲ್ಲಿ ಲಾಫ್ಟ್ ಸರ್ ಅಷ್ಟೇ, ಅದೆಲ್ಲ ಪುಷ್ ಮ್ಯಾಗ್ನೆಟ್ ಸಿಸ್ಟಮ್ ಇರುತ್ತೆ. ಸೊ ಇದು ಬಂದು ಮತ್ತೆ ಎರಡು ಡ್ರಾ ಕೊಟ್ಟಿದ್ದೀವಿ, ಮತ್ತು ಫುಲ್ ಸ್ಟೋರೇಜು ಸರ್. ಇದು ಹ್ಯಾಗರ್ ರೋಡು. ಸೊ ಮಾಸ್ಟರ್ ಬೆಡ್ರೂಮು ಇಲ್ಲಿ ಸ್ವಲ್ಪ ಸ್ಲೈಡಿಂಗಲ್ಲಿ ಪ್ಯಾಟರ್ನ್ ಚೇಂಜ್ ಆಗಿದೆ ಅಬ್ಸರ್ವ್ ಮಾಡಿದ್ರೆ. ಸೊ ಇಲ್ಲಿ ಪಟ್ಟಿ, ಗೋಲ್ಡ್ ಪಟ್ಟಿ ಕೊಟ್ಟಿದ್ದೀವಿ, ಮತ್ತು ಬ್ರೌನ್ ಕಲರ್ ಶೇಡಲ್ಲಿ ಇದನ್ನು ಕೊಟ್ಟಿದ್ದೀವಿ ಬಾರ್ಡರು. ಮತ್ತು ಇಲ್ಲೂ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದೀವಿ ಸರ್. ಇಲ್ಲಿ ಡಬಲ್ ಡೋರಲ್ಲೇ ನಾವು ಮುಗಿಸಿದ್ದೀವಿ ಕಂಪ್ಲೀಟಾಗಿ. ಸೊ ಓಪನ್ ಶೆಲ್ಫ್ ಹೀಗಿರುತ್ತೆ. ಈ ಕಡೆ ಒಂದು ಸಿಟ್ಔಟ್ ಕೊಟ್ಟಿದ್ದೀವಿ. ಈ ಸಿಟ್ಔಟ್ ಮೇಲೆ ಕುಷನ್ ಹಾಕ್ಕೋಬೋದು. ಸೈಜಲ್ಲಿ ಚಿಕ್ಕದು ಬರುತ್ತೆ ಸರ್, ಅದು ಬಂದು 10 ಫೀಟು, ಇದು ಬಂದು 8 ಫೀಟು. ಸೊ ಇಲ್ಲಿ ಮತ್ತೆ ಈ ಥರ ಕೊಟ್ಟಿದ್ದೀವಿ ಸರ್ ಕಾನ್ಸೆಪ್ಟ್. ಸರ್ ಇವಾಗ ಗೆಸ್ಟ್ ಬೆಡ್ರೂಮಲ್ಲಿದ್ದೀವಿ. ಸೊ ಇಲ್ಲಿ ಬಂದು ಕಲರ್ ಮಾತ್ರ ಚೇಂಜು, ಪ್ಯಾಟ್ರನ್ ಸಿಮಿಲರು. ಸೊ ಇಲ್ಲಿ ಬಂದು ಬೇಜ್ ಕಲರ್ ಯೂಸ್ ಮಾಡಿದ್ದೀವಿ ಮತ್ತು ಐವರಿ ಕಲರ್ ಯೂಸ್ ಮಾಡಿದ್ದೀವಿ. ಸೊ ಸೇಮ್ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದೀವಿ ಮತ್ತು ಸೆನ್ಸಾರ್ ಲೈಟ್ಸ್ ಕೊಟ್ಟಿದ್ದೀವಿ ವಿತ್ ಓಪನ್ ಶೆಲ್ಫ್ಸು. ನೆಕ್ಸ್ಟ್ ಪೂಜಾ ಯೂನಿಟ್ ತೋರಿಸ್ತಾ ಇದ್ದೀನಿ ಸರ್. ಪೂಜಾ ರೂಮ್ ಆ್ಯಕ್ಚುಲಿ ಇದು ಬಿಲ್ಟ್ ಆಗಿದೆ ಆಲ್ರೆಡಿ. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲೊಂದು ಕೆಳಗಡೆ ಬಾಕ್ಸ್ ಮಾಡಿದ್ದೀವಿ, ಅದ್ರ ಮೇಲೆ ಗ್ರನೈಟ್ ಇಟ್ಸಿದ್ದಾರೆ ಕ್ಲೈಂಟು. ಎರಡು ಡ್ರಾಸು ಸರ್. ಮೇಲ್ಗಡೆ ಬಂದು ಒಂದು ಶ್ರೀಚಕ್ರ ಡಿಸೈನು ವಿತ್ ಅಕ್ರಾಲಿಕ್ ಮಾಡಿದ್ದೀವಿ.
Okay okay.
So ಇದು highlight of the house sir actually.
Sir, ಏನು ಯಾವ ಥರದ ಮಾಡಿರೋದು ಅದು?
Sir ಇದು ಟೈಲ್ಸ್ ಮೇಲೆ ಇಟ್ಟಿದ್ದೀವಿ.
ಓಕೆ.
ಸೊ ಒಳಗಡೆ ಬಂದು acrylic sheet with warm white colour light ಹಾಕಿರೋದು.
ಓಕೆ.
ಸೊ ಇದು ಬಂದು CNC cutting ಮಾಡಿರೋದು ಸರ್ ಆ್ಯಕ್ಚುಲಿ. ಸೊ ಇದು ಏನು ಬೇಕಾದ್ರೂ ಕಾರ್ವಿಂಗ್ ಮಾಡಿ, as per customer requirement carving ಹೆಂಗೆ ಬೇಕಾದ್ರೂ ಮಾಡ್ಬೋದು. ಈಗ ಬಂದು ವ್ಯಾನಿಟಿ ಏರಿಯಾದಲ್ಲಿದ್ದೀವಿ ಸರ್. ಸೊ ಇಲ್ಲಿ ಬಂದು ಒಂದು ವ್ಯಾನಿಟಿ ಬಾಕ್ಸ್ ಮಾಡಿದ್ದೇವೆ. ಇದನ್ನು ವ್ಯಾನಿಟಿ ಬಾಕ್ಸ್ ಅಂತ ಕರಿತೀವಿ. ಸೊ ಇದು push magnet system. So usually handles ಕಮ್ಮಿ ಯೂಸ್ ಮಾಡ್ತೀವಿ, ಎಲ್ಲ ಕಡೆ ಪುಷ್ ಮ್ಯಾಗ್ನೆಟ್ ಮಾಡ್ತೀವಿ. ಸೊ ಲುಕ್ ಚೆನ್ನಾಗಿರುತ್ತೆ ಅಂತ. ಟಚ್ ಸರ್, ಟಚ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ. ಸೊ ಕನೆಕ್ಷನ್ ಒಳಗಡೆನೇ ಇರುತ್ತೆ, ಲೈಟ್ ಆನ್ ಆಗುತ್ತೆ. ಮತ್ತು ವಾಶ್ ಬೇಷನ್ ಸರ್ ಇದು.
ಭಾರ್ಗವ್ ಅವ್ರದ್ದು ನಾವು ವೀಡಿಯೋ ನೋಡಿದ್ವಿ. ಅದಾದಮೇಲೆ ನಾವು ಬೇರೆ ಕಡೆ ಎಲ್ಲ ಚೆಕ್ ಮಾಡಿದ್ವಿ. ಅದಾದಮೇಲೆ ಹೋಗ್ಬಿಟ್ಟು ಭಾರ್ಗವ್ ಅವ್ರನ್ನ ಕನ್ಸಲ್ಟ್ ಮಾಡಿದ್ವಿ. ಅದಾದಮೇಲೆ ಅವ್ರು ಕನ್ವಿನ್ಸಿಂಗ್ ಅನಿಸಿದ್ರು, ಆಮೇಲೆ ಟ್ರಸ್ಟ್ ವರ್ತಿ ಅನ್ಸಿದ್ರು. ಅದಾದಮೇಲೆ ನಾವು ಅವ್ರ ಜೊತೆನೇ ಕಂಟಿನ್ಯೂ ಮಾಡಿದ್ವಿ. ಅವರಾಗೆ ನಾವೇನಾರು ಕರೆದ್ಬಿಟ್ಟು ಸರ್ ಬನ್ನಿ ಇಲ್ಲಿ ಚೇಂಜಸ್ಸಿಗೆ ನೀವು ಸಜೆಸ್ಟ್ ಮಾಡಿ ಅಂದರೆ ಅವರೇ ಬಂದ್ಬಿಟ್ಟು ಖುದ್ದು ಅವರೇನೆ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಹಾಂ, ರೀಸನೇಬಲ್ ಇತ್ತು. ಆಮೇಲೆ ಅವರು ನಮಗೆ ಏನು ಬೇಕೋ ರಿಕ್ವೈರ್ಮೆಂಟ್ ಅದು ತಕ್ಕಂತೆ ಮಾಡಿಕೊಡ್ತಾರೆ, ಸಜೆಸ್ಟು ಮಾಡ್ತಾರೆ. ಆಮೇಲೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ರೀಸನೇಬಲ್.
ಸರ್ ಆ್ಯಕ್ಚುಲಿ ಈ ಮನೆ ಬಂದು completely like super built up area ಬಂದು 1300 ಸ್ಕ್ವೇರ್ ಫೀಟ್ಸ್ ಇದೆ. 3 BHK cover ಆಗಿರೋದು ಕಂಪ್ಲೀಟ್ಲಿ. ಸೊ ಇಲ್ಲಿ ಬಂದು ಪ್ಲಾಟಿನಮ್ ಪ್ಯಾಕೇಜಲ್ಲಿ ಕಸ್ಟಮೈಸ್ ಮಾಡಿ ಬಂದಿದ್ದು. ಯೂಶಲಿ ನಮ್ಮದು ಪ್ಯಾಕೇಜಸ್ ಬಂದು 2 BHK ಇರುತ್ತೆ, ಬಟ್ ಇಲ್ಲಿ 3 BHKಗೆ ನಾವು ಕಸ್ಟಮೈಸ್ ಮಾಡಿ ಮಾಡಿರೋದು ಸರ್. ಇಲ್ಲಿ ಆ್ಯಕ್ಚುಲಿ ಎರಡು ಮನೆ ಮಾಡಿದ್ದೀವಿ ಸರ್. ಸೊ ಎರಡು ಮನೆಯೂ ನಾವು ಕವರ್ ಮಾಡಿದ್ದೀವಿ. ಇದರಲ್ಲಿ ಕ್ಲೈಂಟ್ದು ಎರಡು ಮನೆ ಇತ್ತು, ಎರಡು ಮನೆಯೂ ಕವರ್ ಮಾಡಿದ್ದೀವಿ. ಇಲ್ಲಿ ಬಂದು 3 wardrobes, kitchen, TV unit, living area, fall ceiling. So ಪ್ಯಾಕೇಜಲ್ಲಿ ಏನೇನು ಕವರ್ ಆಗುತ್ತೆ ಕಂಪ್ಲೀಟಾಗಿ ಯುಟಿಲೈಸ್ ಮಾಡಿ ಮಾಡಿಕೊಟ್ಟಿದ್ದೀವಿ ಸರ್. ಸೊ ಬೆಸ್ಟ್ ಬಜೆಟಲ್ಲಿ ಮಾಡಿಕೊಟ್ಟಿದ್ದೀವಿ ಸರ್. 7 lakhs plus GST ಆಗಿದೆ ಸರ್. ಸರ್ ನಾವು ಆರ್ಡರ್ಸ್ ತೊಗೊಳ್ಳೋದು ಬೆಂಗಳೂರು ಮಾತ್ರ.
ಸೊ ಮತ್ತು ಕೆಳಗೆ ನಂಬರ್ ಸ್ಕ್ರೋಲ್ ಆಗ್ತಿರಲ್ಲ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀವಿ. ಸೊ ನಮ್ಮ ಆಫೀಸು ವಿಸಿಟ್ ಮಾಡ್ಬೋದು. JP ನಗರಲ್ಲಿ ನಮ್ಮ ಆಫೀಸ್ ಐತೆ. ಔಟ್ ಆಫ್ ಬೆಂಗಳೂರು ಮಾಡ್ತಿಲ್ಲ ಸರ್ ಆ ಸದ್ಯಕ್ಕೆ. ಸದ್ಯಕ್ಕೆ ಬೆಂಗಳೂರು ಮಾತ್ರ ಮಾಡ್ತಾ ಇದೀವಿ.